ನಮಸ್ಕಾರ ರೈತ ಬಂದವರೇ, ಈಗ ನಾವಿಲ್ಲಿ ನೋಡ್ತಾ ಇದ್ದೀವಿ. ಒಂದು ಸಲ ಸರಿಯಾಗಿ ನೋಡಿ, ಈ ಕಬ್ಬು ಪ್ಲಸ್ ಈ ಕಡೆ ಕಬ್ಬು ನೋಡ್ರಿ. ಇಲ್ಲಿ ಏನಂದ್ರೆ ಒಂದು ಡಿಫ್ರೆನ್ಸ್ ಇದೆ. ಇವರು ತಮಗೆಲ್ಲ ಆಲ್ರೆಡಿ ಪರಿಚಯ ಇದ್ದಾರೆ, ಬಾಳೇಶ್ ಮೆಣಸ್ ಅಂತೇಳಿ. ಇಲ್ಲಿ ನಮ್ಮ ಹುಕ್ಕೇರಿ ತಾಲೂಕಿನ ಕುರ್ನಿ ಗ್ರಾಮದ ಒಂದು ಎಕ್ಸ್ಪೆರಿಮೆಂಟಲ್ ಫಾರ್ಮರ್, ಪ್ರಯೋಗಿ ರೈತರವ್ರು. ಸಾಕಷ್ಟು ವಿಡಿಯೋ ಎಲ್ಲ ಮಾಡ್ತಾರೆ, ನೋಡಿರ್ಬೋದು ನೀವು. ಕೃಷಿ ಖುಷಿ ಅಂತ ಒಂದು ಚಾನಲ್ ಇಟ್ಕೊಂಡು ಅದ್ರೊಳಗೆ ಸಾಕಷ್ಟು ರೈತರ ವಿಡಿಯೋಗಳನ್ನ ಮಾಡ್ತಿರ್ತಾರೆ. ಇಲ್ಲಿ ಅವ್ರ ಹೊಲದಾಗ ಒಂದು ಪ್ರಯೋಗ ಮಾಡಿದಾರೆ ಅವ್ರು. ಇಲ್ಲಿ ಇದು ಆಲ್ರೆಡಿ 3 ತಿಂಗಳ ಅವಧಿ ಕಬ್ಬು ಐತಿ. ಇಲ್ಲಿ 517 ವೆರೈಟಿ, ಮಂಡ್ಯ ಕಬ್ಬು ಅಂತ ಏನು ಹೇಳ್ತೀವಿ, ಆ ಕಬ್ಬು ವೆರೈಟಿ ಐತಿ. ಸೊ ಇಲ್ಲಿ ಒಂದು ಸಣ್ಣ ಪ್ರಯೋಗ ಮಾಡಿದಾರೆ ಅವ್ರು, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಹೇಳ್ತಾರೆ ನಮ್ಗೆ ಅವ್ರು. ಭಾಷೆ ನಮಸ್ಕಾರ ರೀ. ಏನು ಮಾಡಿದಿರಿ ಇಲ್ಲಿ ನೀವು ಪ್ರಯೋಗ? ಇದಕ್ಕೆ ಅದಕ್ಕೆ ಏನು ವ್ಯತ್ಯಾಸ ಐತಿ?
ಪ್ರಯೋಗ ಅಂದ್ರೆ ರೀ, ಇಲ್ಲಿ ಸಿಂಗಲ್ ಬಡ್ ಅಂತ ಒಂದು ಕಣ್ಣಿನ ಒಂದು ಕಬ್ಬು ನಾಟಿ ಮಾಡಿದ್ರಿ. ಇಲ್ಲಿಂದ ಇತ್ತು ರೀ, ಇಲ್ಲಿಂದ ಎರಡು ಕಣ್ಣಿನ ಕಬ್ಬು ನಾಟಿ ಮಾಡಿದೇವೆ.
ಹಾಂ. ಹ್ಞೂ
ಇಲ್ಲಿ ಎರಡು ಕಣ್ಣಿನ ಕಬ್ಬು ನಾಟಿ ಮಾಡಿದಾಗ ಇಲ್ಲಿ ನಾವು ಹುಟ್ಟಕಬ್ಬ ಅಥವಾ ಈ ತಾಯಿ ಕಬ್ಬು ಅಂತ ಏನು ಬರ್ತೈತ್ರಲ್ಲ, ಅದನ್ನು ನಾವು ಇಲ್ಲಿ ತೆಗೆದಿಲ್ಲ ರೀ.
ಹ್ಞೂ
ಅದು ಮದರ್ ಶೂಟ್, ಅದನ್ನು ನಾವು ರಿಮೂವ್ ಮಾಡಿಲ್ಲ ರೀ.
ಮದರ್ ಶೂಟ್. ಹ್ಞೂ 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 ಹ್ಞೂ
ಇಲ್ಲಿ ಏನು ಮಾಡಿದೇವ್ರಿ, ಇಲ್ಲಿ ಸಿಂಗಲ್ ಬಡ್ ಅನ್ನಂದ್ಲೆ ಇಲ್ಲಿ ನಾವು ಕಂಪಲ್ಸರಿ ತೆಗಿಬೇಕಾಕೈತ್ರಿ.
ಹ್ಞೂ
ತೆಗೆದ್ರೆ ನಮಗೆ ಯಾಕಂದ್ರೆ ಡಿಸ್ಟೆನ್ಸ್ ಕೊಟ್ಟಿರ್ತೇವ್ರಿ. ಇಲ್ಲಿ 1 ಅಥವಾ 1.5 ಫೂಟು ನಾವು ಡಿಸ್ಟೆನ್ಸ್ ಕೊಟ್ಟಿರ್ತೇವ್ರಿ.
ಹ್ಞೂ
ಆ ಟೈಮ್ದಾಗ ಈ ಮದರ್ ಶೂಟ್ ನಾವು ಇಲ್ಲಿ ತೆಗೆದು ಅಂದ್ರೆ ನಮಗೆ ಇಲ್ಲಿ ಏನಾಕೈತ್ರಿ, ಕಂಪಲ್ಸರಿ ಎಷ್ಟು ಬರ್ಬೇಕಲ್ಲ ಅಷ್ಟು ನಮಗೆ ಮರಿಗಳ ಸಂಖ್ಯೆ ಸಿಗ್ತೈತಿ.
ಹ್ಞೂ ಈಗ ಏನು ವ್ಯತ್ಯಾಸ ಐತ್ರಿ ಇಲ್ಲಿಗೆ ಅಲ್ಲಿಗೆ?
ವ್ಯತ್ಯಾಸ ಅಂದ್ರೆ ಇಲ್ಲಿ ನಾವು ಮದರ್ ಶೂಟ್ ತೆಗಿಲ್ದಿಲ್ಲ ಇಲ್ಲದಲ್ಲಿ ಏನೈತಿ, 3 4 ಮರಿ ಸಂಖ್ಯೆ ಅಷ್ಟೇ ಬಂದಾವ್ರಿ.
ಹ್ಞೂ ಇಲ್ಲಿ ಎಟ್ಟದವ್ರಿಗೆ
ಇಲ್ಲಿ 10 ತನಕ ಅದಾವ್ರಿ, 8 9 10 ಈ ಥರ ಬಂದಾವ್ರಿ.
ಅಂತ ತನ ಮರಿ. ಹ್ಞೂ
ನೀವು ಇಲ್ಲೇ ನೀವೇ ಚೆಕ್ ಮಾಡ್ಬೋದು. ಇಲ್ಲಿ ಇಲ್ಲಿ ನೋಡ್ರಿ, 1 2 3 4 5 6 7 8 9 ಮರಿ ಅದಾವ್ರಿ.
ಹ್ಞೂ
ಇಲ್ಲಿ ಒಂದು ನಿಮಿಷ ಬರ್ರಿ, ಇಲ್ಲಿ ನಿಮ್ಗೆ ಜಸ್ಟ್ ಒಂದ ಮಿನಿಟ್ನಾಗ ಇಲ್ಲೇ ತೋರಿಸಿ. 1 2 3 4, ಇಲ್ಲಿ ಇನ್ನೊಂದು ಬರ ಐತ್ರಿ, ಅದನ್ನ ಹಿಡ್ಕೊಂಡು 5 ಹಾಕವ್ರಿ. ಅಂದ್ರೆ ಇದು ಎರಡು ಕಣ್ಣಿನ ಒಂದು ಕಬ್ಬು ನಾಟಿ ವಿಧಾನ ರೀ.
ಇಷ್ಟ ಮರಿ ಅದಾವ. ಹ್ಞೂ
ಇದು ಒಂದು ಕಣ್ಣಿನ ನಾಟಿ ವಿಧಾನ ರೀ.
ಅಂದ್ರೆ ಸಿಂಗಲ್ I budding ಅಂತ ಅದು ಇದು.
ಹಾಂ, ಇದ್ರಿ ನಾವು ಸಸಿ ಮಾಡ್ಕೋಬೋದು ಅಥವಾ ಈ ಸಿಂಗಲ್ ಆಯಿ ಮಾಡ್ಕೋಬೋದು ರೀ.
ಹ್ಞೂ
ಇದನ್ನ ಮಾಡ್ಕೊಂಡು ಅಂದ್ರೆ ನಮಗೆ ಕಂಪಲ್ಸರಿ 8ರಿಂದ 10 ಸಸಿ ಸಂಖ್ಯೆ ಮೇಂಟೈನ್ ಮಾಡ್ಬೇಕ್ರಿ ನಾವು. ಇಲ್ಲಿ ಇದನ್ನ ಮಾಡ್ಕೊಂಡು ಅಂದ್ರೆ ನಾವು ಕಮ್ಮಿ ಅಂದ್ರೂ ಈ 4-5 ಅಂತೂ ಬರಬೇಕ್ರಿ.
ಬರೋ.
ಅಂದ್ರೆ ಎರಡು ಕಣ್ಣು ಅಂದ್ರೆ ಡಿಫ್ರೆನ್ಸ್ ಏನು ಬರ್ತೈತ್ರಿ, ಇಲ್ಲಿ ಒಂದೇ ಕಣ್ಣಿನಾಗ ನಾವು 10 ಹಾಕೋತೀವಿ ರೀ.
ಹ್ಞೂ
ಇಲ್ಲಿ ಒಂದು 4ರಿಂದ 5 ರೀ ಒಂದು ಕಣ್ಣಿಗೆ. ಪ್ರತಿಯೊಂದು ಕಬ್ಬಿಗೆಲ್ಲ ನೋಡ್ರಿ ನೀವು, ಇಲ್ಲಿ ನೋಡ್ಬೋದು.
ಹ್ಞೂ
ನಾವು ಅಂದ್ರೆ ಪ್ರಯೋಗ ಮಾಡೋ ಸಂಬಂಧನ ನಾವು ಮಾಡಿದೇವ್ರಿ.
ಈಗ ಮುಂದಿನ ದಿನಗಳ್ದಾಗ ಯಾವ್ದು ಬೆಳವಣಿಗೆ ಜಾಸ್ತಿ ಬರ್ತೈತೆ ಅಂತೀರಿ?
ಏನ್ರಿ, ಈಗ ನಾವು ಪ್ರಯೋಗ ಮಾಡೋದೇ ಒಂದ್ ಬಳಕ ನಾವು ಮಾಡಿ ನೋಡ್ಬೇಕಾಗ್ತೈತಿ.
ಮುಂದಿನ ದಿನಗಳ್ದಾಗ ನಿಮ್ಗೆ ಇದನ್ನ ನೆಕ್ಸ್ಟ್ ಮತ್ತೆ ಮುಂದಿನ.
ಯಾಕಂದ್ರೆ ನನಗೆ ಅನಿಸಿ ಮಟ್ಟಿಗೆ ಇದು ಸಿಂಗಲ್ದ ಏನು ನಾವು ಮಾಡಿದೇವಲ್ಲ, ಇದು ಒಂದು ಸರಿಯಾದ ಪ್ರಮಾಣದಾಗ ನಮಗೆ ಮರಿ ಸಂಖ್ಯೆ ಆಗಲಿ, ನಮಗೆ ಸಂಖ್ಯಾಶಾಸ್ತ್ರ ಆಗಲಿ ಸಿಗೋದು ಇದರಿಂದನೇ ಸಿಗೋದು ಹೊರತಾಗಿ ಇದರಿಂದ ಏನು ನಾವೇನು ಸಿಗಂಗಿಲ್ಲ ಅನ್ನೋದು ಒಂದು ನಮ್ಮ ಅನಿಸಿಕೆ ರೀ.
ಹ್ಞೂ ಓಕೆ.
ನಾವು ಏನೋ ಪ್ರಯೋಗ ಮಾಡಿದ್ರು ಇದ್ರೊಳಗೆ ಮಾಡ್ಬೇಕು.
ಸ್ನೇಹಿತರೆ, ಕಬ್ಬ ನಾಟಿ ಮಾಡುವವರು ಸಂಖ್ಯಾ ನಿಯೋಜನೆ ಅನ್ನೋದು ಬಹಳ ಮುಖ್ಯ. ಎಷ್ಟು ಬಂದಷ್ಟೆಲ್ಲ ನಾವು ಮರಿ ಕಾಯೋದ್ರಿಂದ ನಮಗಲ್ಲಿ ಇಳುವರಿ ಖಂಡಿತ ಬರಲ್ಲ. ಹೆಚ್ಚು ಆಗಿರಬಾರ್ದು ಮತ್ತು ಕಡಿಮೆಯೂ ಆಗಿರಬಾರ್ದು. ಕಡಿಮೆ ಆದ್ರೂ ನಮ್ಗೆ ಇಳುವರಿ ಹೊಡೆತ ಬೀಳುತ್ತೆ, ಹೆಚ್ಚಾದರೂ ಕೂಡ ನಮ್ಗೆ ಇಳುವರಿ ಹೊಡೆತ ಬೀಳುತ್ತೆ. ಅದಕ್ಕಾಗಿ ಇಂತಿಷ್ಟು ಮರಿಗಳು ಇರಬೇಕನ್ನತಕ್ಕಂಥ ಒಂದು ಸಂಖ್ಯಾ ಒಂದು ಮೇಂಟೈನ್ ಮಾಡೋದ್ರಿಂದ ನಾವು ಇಳುವರಿಯನ್ನು ಪಡ್ಕೊಳ್ಬೋದು. ಮತ್ತು ಇಲ್ಲಿ ನಾವು ಸಾಕಷ್ಟು ಈ ಕಬ್ಬಿನ ಬೀಜಗಳನ್ನು ಬಳಸಿ ಅಲ್ಲಿ ಒಂದು ಕಬ್ಬನ್ನು ನಾವು ಬೆಳೆಸುವುದರಿಂದ ಅಲ್ಲಿ ನಮ್ಗೆ ಸಾಕಷ್ಟು ಮರಿಗಳು ಬಂದು ಪೋಷಕಾಂಶಗಳ ಕೊರತೆಯಾಗಿ ಇಳುವರಿಯಲ್ಲಿ ಸಾಕಷ್ಟು ಜನರು ಕಬ್ಬಿನ ಬೀಜಗಳನ್ನು ಆಯ್ಕೆ ಮಾಡುವಾಗ ಒಂದು ಹೆಚ್ಚು ಕಡಿಮೆ 3 ಟನ್ ತನಕ ಬೀಜ ಬಳಸ್ಕೊಂಡು ಇಲ್ಲಿ ಮಾಡುವಂಥ ಕೆಲಸ 90% ಜನರೆಲ್ಲರೂ ಕೂಡ ಎಲ್ಲ ರೈತರು ಈ ಒಂದು ಪದ್ಧತಿಯನ್ನು ಅನುಸರಿಸ್ತಾ ಇದ್ದಾರೆ. ಅದಕ್ಕೆ ಸಸಿ ನಾಟಿ ಪದ್ಧತಿ, ಒಂದು ಕಣ್ಣಿನ ನಾಟಿ ಪದ್ಧತಿ, ಎರಡು ಕಣ್ಣಿನ ನಾಟಿ ಪದ್ಧತಿ, ಈ ರೀತಿ ಒಂದು ಕ್ರಮದಿಂದ ನಮಗೆ ಸರಿಯಾಗಿ ಒಂದು ಇಳುವರಿಯನ್ನು ನಾವು ತೊಗೊಳಕ್ಕೆ ಸಹಾಯಕಾರಿ ಆಗ್ತೈತೆ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಮುಖ್ಯವಾದ ವಿಚಾರ ಸ್ನೇಹಿತರೆ, ಇದರಲ್ಲಿ ಪ್ರಮುಖವಾಗಿ ನಾವು ಸಸಿ ನಾಟಿ ಪದ್ಧತಿಯು ಕೂಡ ಒಂದು ಅದ್ಭುತ ಒಂದು ಬೇಸಾಯ ಕ್ರಮ ಅನ್ಬೋದು ಕಬ್ಬು ನಾಟಿಯಲ್ಲಿ. ಯಾಕಂದ್ರೆ ನಾವು ಸಂಖ್ಯಾ ನಿಯೋಜನೆ ಮಾಡಲು ಅಥವಾ ಸಂಖ್ಯೆಯನ್ನು ಒಂದು ಇಂತಿಷ್ಟು ಸಂಖ್ಯೆಯನ್ನು ನಾವು ಕಾಕೋಬೇಕಾದ್ರೆ ಒಂದು ಪ್ರಮಾಣ ಸರಿ ಅಲ್ಲಿ ನಮಗೆ ಒಂದು ಅನುಕೂಲ, ಭಾಳಷ್ಟು ಅನುಕೂಲ ಆಕೈತಿ ಅನ್ನೋ ಉದ್ದೇಶದಿಂದ ಈ ಪದ್ಧತಿ ಬಹಳ ಒಂದು ಲಾಭದಾಯಕ ಅನ್ಬೋದು ಸ್ನೇಹಿತರೆ. ಸಂಖ್ಯೆ ನಿಯೋಜನೆ ಮಾಡುವಲ್ಲಿ ಇದೊಂದು ಪ್ರಮುಖ ಪಾತ್ರ ವಹಿಸೋಕೆ ನಮಗಲ್ಲಿ ಸಾಕಷ್ಟು ಅನುಕೂಲ ಸಿಗ್ತೈತಿ. ಹೀಗಾಗಿ ಅದನ್ನು ನಾವು ಸಸಿ ನಾಟಿ ಪದ್ಧತಿ ಕೂಡ ಒಂದು ಒಳ್ಳೆಯ ಮಾರ್ಗ ಅನ್ಬೋದು. ಒಂದು ನಂಬರ್ದಲ್ಲಿ ನಾವು ಇದನ್ನು ಹೇಳ್ಬೋದು. ಎರಡನೇ ನಂಬರ್ದಲ್ಲಿ ನಾವು ಒಂದು ಕಣ್ಣಿನ ನಾಟಿ ಮಾಡ್ಬೋದು. ಮೂರು ನಂಬರ್ದಲ್ಲಿ ನಾವು ಇದನ್ನು ಒಂದು ಎರಡು ಕಣ್ಣಿನ ನಾಟಿ ಪದ್ಧತಿಯನ್ನು ಸೇರಿಸ್ಕೊಳ್ಬೋದು ಸ್ನೇಹಿತರೆ. ಈ ರೀತಿ ಒಂದು ಅನುಕೂಲ ಈ ಕಬ್ಬು ನಾಟಿ ಪದ್ಧತಿಯಲ್ಲಿ ಅದಾವು. ಕಣ್ಣಿನ ನಾಟಿ ಅಥವಾ ಈ ಎರಡು ಕಣ್ಣಿನ ನಾಟಿ ಇದರಲ್ಲಿರ್ತಕ್ಕಂಥ ಮುಖ್ಯ ವ್ಯತ್ಯಾಸಗಳನ್ನು ನಾವು ಇಲ್ಲಿ ನೋಡೋದಾದರೆ ಸ್ನೇಹಿತರೆ, ಸಾಕಷ್ಟು ಪ್ರಮಾಣದಲ್ಲಿ ನಾವು ಮರಿಗಳನ್ನು ಜಾಸ್ತಿ ಮಾಡ್ಕೋಬೇಕಾಗತ್ತೆ. ಹೆಚ್ಚು ಕಡಿಮೆ ನಮಗೆ 7,000 ತುಂಡುಗಳು ಒಂದು ಕಣ್ಣಿನ ಬೇಕಾಗ್ತಾವೆ. ಅದೇ ರೀತಿ ನೀವು ಎರಡು ಕಣ್ಣಿನ ಒಂದು ನಾಟಿ ಮಾಡಿರಿ ಅಂದ್ರೆ ಅಲ್ಲಿ ನಿಮಗೆ 14,000 ಒಂದು ಕಬ್ಬಿನ ಮರಿಗಳ ಸಂಖ್ಯೆ ಆಗ್ತೈತಿ. 14,000 ಮರಿಗಳ ಸಂಖ್ಯೆಯಿಂದ ನಮಗೆ ಪ್ರತಿಯೊಂದು ಕಬ್ಬಿನ ಕಣ್ಣಿನಿಂದ ಅಲ್ಲಿ ನಮಗೆ ಒಂದು 5 ಮರಿ ಬರ್ತಾವಂತ ನಾವು ಇಲ್ಲಿ ತಿಳ್ಕೊಂಡ್ರು ಕೂಡ ಅಲ್ಲಿ ನಮಗೆ ಒಂದು 70,000 ಮರಿ ಒಂದು ಎಕರೆ ಪ್ರಮಾಣದಾಗ ಆಗ್ತಾವು. ಹೀಗಾಗಿ ಅಲ್ಲಿ 70,000 ಎಲ್ಲ ಮರಿಗಳು ನಮ್ಗೆ ಕಬ್ಬಾಗಿ ಬದಲಾಗಂಗಿಲ್ಲ. ಹೀಗಾಗಿ ಅಲ್ಲಿ ನಮಗೆ ಮರಿಗಳ ಸಂಖ್ಯೆ ಸಾಯುವ ಪ್ರಮಾಣ ಹೆಚ್ಚಾಕೈತಿ. ಅಂದ್ರೆ ಅರ್ಧ ಸತ್ತು ಅರ್ಧ ಬದುಕಿ ಅರ್ಧ ಅಷ್ಟೇ ನಾವು ಹಾರ್ವೆಸ್ಟ್ ಮಾಡಿ ಫ್ಯಾಕ್ಟ್ರಿಗೆ ಕಳಿಸ್ಬೇಕಾಗೈತಿ. ಹೀಗಾಗಿ ಅದು ಇಳುವರಿಯಲ್ಲಿ ಬಹಳ ವ್ಯತ್ಯಾಸ ಮಾಡ್ತೈತಿ. ಇಳುವರಿಯಲ್ಲಿ ನಮಗೆ ವ್ಯತ್ಯಾಸ ಆಗೋದಾದರೂ ಹೆಂಗೆ ಅನ್ನೋದು ನಾವು ತಿಳ್ಕೊಬೇಕಾದ್ರೆ ನಾವು ಸಾಕಷ್ಟು ಪೋಷಕಾಂಶಗಳನ್ನು ಕೊಟ್ಟಿರ್ತೀವಿ, ಗೊಬ್ಬರ ಕೊಟ್ಟಿರ್ತೀವಿ, ನೀರು ಕೊಟ್ಟಿರ್ತೀವಿ, ಎಲ್ಲನೂ ಹೀರ್ಕೊಂಡು ಬೆಳೆದು ಅರ್ಧಂಬರ್ಧ ತಿಂದು ಇದಕ್ಕೂ ಒಂದು ಈ ಉಳಿಯುವಂಥ ಕಬ್ಬಿಗೂ ಕೂಡ ಅದು ಪೋಷಕಾಂಶಗಳನ್ನು ಕೊರತೆ ಉಂಟು ಮಾಡಿ ಅಲ್ಲಿ ಲಾಸ್ಟ್ ಮೂಮೆಂಟ್ದಾಗ ಹೋಗಿ ಒಂದು ಮರಿ ಸಾಯುವಂಥ ವ್ಯವಸ್ಥೆ ಆಕೈತಿ. ಹೀಗಾಗಿ ಆ ಫ್ಯಾಕ್ಟ್ರಿಗೆ ಹೋಗುವಂಥ ಕಬ್ಬಿಗೂ ಕೂಡ ಇಲ್ಲಿ ಅದು ತೊಂದರೆ ಮಾಡ್ತೈತಿ. ಅದಕ್ಕೆ ಸ್ನೇಹಿತರೆ, ನಾವು ಎರಡು ಕಣ್ಣಿನ ಕಬ್ಬ ನಾಟಿ ಮಾಡಿದ್ರು ಕೂಡ ಅಲ್ಲಿ ಮರಿಗಳ ಸಂಖ್ಯೆನ ನಾವು ಮೇಂಟೈನ್ ಮಾಡ್ಬೇಕಾಕೈತಿ. ಪ್ರತಿಯೊಂದು ಮರಿಗೂ ಕಣ್ಣಿನಿಂದ ನಮಗೆ ಅಲ್ಲಿ ಐದೈದು ಮರಿ ಅಂತ ನಾವು ಒಂದು ಅಂದಾಜು ಲೆಕ್ಕ ತಗೊಂಡ್ರು ಕೂಡ ಅಲ್ಲಿ 70,000 ಆಕ್ಕವು. ಅದೇ ರೀತಿ ಈ ಒಂದು ಕಣ್ಣಿನ ನಾಟಿಯಿಂದ ನಮಗಲ್ಲಿ ಒಂದು 7,000 ಕಣ್ಣು ನಾವು ಅಲ್ಲಿ ಬಳಸಿದೇವು ಅಂದ್ರೆ ಪ್ರತಿಯೊಂದಕ್ಕೆ ಐದೈದು ಅಂದ್ರೆ ಐದೈದು ಹಿಡ್ಕೊಂಡ್ರು 35,000 ಆಕೈತಿ. 35,000ಕ್ಕಿಂತನೂ ಹೆಚ್ಚು ಬರ್ತೈತಿ. ಯಾಕಂದ್ರೆ ಅಲ್ಲಿ ಒಂದು ಕಣ್ಣಿನಿಂದ ನಾವು ಸಾಕಷ್ಟು ಗ್ಯಾಪ್ ಕೊಟ್ಟಿರ್ತೀವಿ, ಅಲ್ಲಿ ಮರಿ ಸಂಖ್ಯೆ ಬೆಳ್ಯಾಕೆ ಅನುಕೂಲ ಆಗೈತಿ. ಹೆಚ್ಚು ಕಡಿಮೆ ಒಂದು 40-45 ಸಾವಿರ ಮರಿ ಬರುವಂಥದ್ದು ಕ್ರಿಯೆನೂ ಆಕೈತಿ ಅಲ್ಲಿ. ಅದಕ್ಕೆ ಇದೊಂದು ವ್ಯತ್ಯಾಸ ಏನು ಅನ್ನೋದನ್ನು ನೋಡುವಂಥದ್ದನ್ನು ಈ ವಿಡಿಯೋದಾಗ ನಾವು ತೊಗೊಂಡು ಬಂದಿದ್ದೀವಿ. ಪ್ರಾಯೋಗಿಕವಾಗಿ ನಾವು ಎರಡನ್ನೂ ನಾವು ಇಲ್ಲಿ ಮಾಡಿ ನೋಡಿದಾಗ, ಅಲ್ಲಿ ನಾವು ಎರಡು ಕಣ್ಣಿನ ನಾಟಿ ಮಾಡಿದಾಗ ಅಲ್ಲಿ ನಾವು ಮದರ್ ಶೂಟ್ ತೆಗೆದೇ ಇದ್ದರೂ ಕೂಡ ನಮಗಲ್ಲಿ ಬರುವಷ್ಟು ಸಂಖ್ಯೆ ಪ್ರಮಾಣದಲ್ಲಿ ನಮಗಲ್ಲಿ ಮರಿ ಬಂದವು. ಹೆಂಗಪ್ಪ ಅಂತ ಕೇಳಿದರೆ ಅಲ್ಲಿ 3 4 3 4 ಈ ಥರ ಮೇಂಟೈನ್ ಮಾಡಿ ಒಂದು ಮರಿಗಳ ಸಂಖ್ಯೆಯನ್ನು ಮೇಂಟೈನ್ ಮಾಡಿದೆವು. 3 4 ಸರಾಸರಿ ನಮಗಲ್ಲಿ 4 ಅಂತ ಹಿಡ್ಕೊಂಡ್ರು ಕೂಡ ಅಲ್ಲಿ ನಮ್ಗೆ ಆಟೋಮೆಟಿಕ್ಕಾಗಿ ಒಂದು ಹೆಚ್ಚು ಕಡಿಮೆ 50-55 ಸಾವಿರ ತನಕ ನಮ್ಗೆ ಅಲ್ಲಿ ಮರಿ ಸಂಖ್ಯೆ ಸಿಗ್ತೈತಿ. 50-50 ಸಾವಿರದ ಎಲ್ಲ ಬರಲಿಲ್ಲ ಅಂದ್ರೂ ನಮ್ಗೆ ಲಾಸ್ಟ್ಗೆ ಒಂದು 45,000 10,000 ವೇಸ್ಟಾಗಿ ಹೋದ್ರೂ ಒಂದು 45,000 ಮರಿ ನಮ್ಗೆ ಉಳ್ಕೊಂಡು ಅಂದ್ರೆ ಒಂದು ಕಬ್ಬ 1 ಕೆಜಿ ಆದ್ರೆ 40 ಟನ್ ಆಯಿತು, 2 ಕೆಜಿ ಆದ್ರೆ 80 ಟನ್ ಆಯಿತು. ಈ ರೀತಿ ಒಂದು ಸಂಖ್ಯಾ ಮೇಂಟೈನ್ದಿಂದ ನಾವು ಒಂದು ಇಳುವರಿಯನ್ನು ಹೆಚ್ಚು ಪಡ್ಕೊಳಕ್ಕೆ ಅನುಕೂಲ ಐತಿ. ಅದಕ್ಕಾಗಿ ವ್ಯತ್ಯಾಸ ಮಾಡ್ಕೋಬೇಡ್ರಿ. ಮರಿಗಳ ಸಂಖ್ಯೆ ಅನ್ನೋದನ್ನು ಭಾಳ ಒಂದು ಈ ಕಬ್ಬಿನ ಒಂದು ನಾಟಿ ಪದ್ಧತಿ ಒಳಗೆ ಮರಿಗಳ ಸಂಖ್ಯೆನ ನಿಯೋಜನೆ ಮಾಡೋದನ್ನು ಭಾಳ ಒಂದು ಅದ್ಭುತವಾದ ಕಾರ್ಯ ಅನ್ಬೋದು ಇದ್ರೊಳಗೆ. ಸ್ನೇಹಿತರೆ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ನಮಗೆ ಒಂದು ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ನಾ ಇಂಥ ಒಂದು ಒಳ್ಳೆಯ ಮಾಹಿತಿಯೊಂದಿಗೆ ಮತ್ತೆ ಮತ್ತೆ ಬರ್ತಾ ಇರ್ತೀನಿ ರೀ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಮತ್ತು ಮುಂದೊಂದು ಒಳ್ಳೆಯ ವಿಡಿಯೋದೊಂದಿಗೆ ಬರೋಣ ರೀ.
ಧನ್ಯವಾದ ರೀ.